ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಬೆಳಕಿನಕ್ಕರೆ ಬದುಕ ಹುಡುಕಿ ಹೊರಟಿದೆ ಮನವು ಅನ್ನುವ ಕವಿತೆ. ಬೆಳಕಿನಕ್ಕರೆ ಬದುಕ ಹುಡುಕಿ ಹೊರಟಿದೆ ಮನವು, ನಳನಳಿಸುವ ಭ್ರಮೆಯ ಸೂತ್ರವೊಂದರ ಸೆಳೆವು, ಒಳ ಹೊರಗೆ ಸಂವಹನದಲ್ಲಿ ಸೂಜಿಗಲ್ಲ ಸೆಳೆತವು. ಬೆಳಕಿನಕ್ಕರೆ ಬದುಕ ಹುಡುಕಿ ಹೊರಟಿದೆ ಮನವು, ನಳನಳಿಸುವ ಭ್ರಮೆಯ ಸೂತ್ರವೊಂದರ ಸೆಳೆವು, ಒಳ ಹೊರಗೆ ಸಂವಹನದಲ್ಲಿ ಸೂಜಿಗಲ್ಲ ಸೆಳೆತವು. ಬಂದಿಸೇ ಭ್ರಮೆ ನೂರು ಸಡಲಿಸಿಯೇ ಹುಡು ಹಿಡಿತವು, ಬಂದ ಭಾಗ್ಯವೇ ತಿಳಿಯೇ ಬಳಲಿಯೂ ಸಣ್ಣ ನಗುವು, ಗಂಧ ಗಮನಿಸಿ ಗಂಧ ಗಮವೇಳಿಸಿ ನೋವ ಮರೆಸಿ ಅನುರಾಗವು. ಬಂದಿಸೇ ಭ್ರಮೆ ನೂರು ಸಡಲಿಸಿಯೇ ಹುಡು ಹಿಡಿತವು, ಬಂದ ಭಾಗ್ಯವ ತಿಳಿಯೇ ಬಳಲಿಯೂ ಸಣ್ಣ ನಗುವು, ಗಂಧ ಗಮವೇಳಿಸಿ ನೋವ ಮರೆಸಿ ಅನುರಾಗವು, ನೋವ ಮರೆಸಿ ಅನುರಾಗವು. ಬೆಳಕಿನಕ್ಕರೆ ಬದುಕ ಹುಡುಕಿ ಹೊರಟಿದೆ ಮನವು, ನಳನಳಿಸುವ ಭ್ರಮೆಯ ಸೂತ್ರ ಒಂದರ ಸೆಳೆವು, ಒಳ ಹೊರಗೆ ಸಂವಹನದಲ್ಲಿ ಸೂಜಿಗಲ್ಲ ಸೆಳೆತವು. ಮುಟ್ಟಿ ಸುಟ್ಟರೆ ಮೈಲಿಗೆ ಮರೆಸುವ ಸಾಂತ್ವನವು, ಕಟ್ಟಿ ಕೆಡವದೆ ಒಲವ ಸೌಧ ನೆಟ್ಟ ನಡೆಸಿದೆ ದಿನವು, ಸಿಟ್ಟು ಸೆಡವುಗಳಲವು ಮಿಂಚಿನ ಪ್ರೀತಿ ಗೋಚರವು. ಮುಟ್ಟಿ ಸುಟ್ಟರೆ ಮೈಲಿಗೆ ಮರೆಸುವ ಸಾಂತ್ವನವು, ಕಟ್ಟಿ ಕೆಡವದೆ ಒಲವ ಸೌಧ ನೆಟ್ಟ ನಡೆಸಿದೆ ದಿನವು, ಸಿಟ್ಟು ಸೆಡವುಗಳಲವು ಮಿಂಚಿನ ಪ್ರೀತಿ ಗೋಚರವು. ಬೆಳಕಿನಕ್ಕರೆ ಬದುಕ ಹುಡುಕಿ ಹೊರಟಿದೆ ಮನವು, ನಳನಳಿಸುವ ಭ್ರಮೆ ಸೂತ್ರವೊಂದರ ಸೆಳೆವು, ಒಳ ಹೊರಗೆ ಸಂವಹನದಲ್ಲಿ ಸೂಜಿಗಲ್ಲ ಸೆಳೆತವು. ತೂಗು ಮಂಚದಿ ತೂಗಿ ಬಳ್ಳಿಯೊಡಲಲ್ಲಿ ನಗುವು, ಬಾಗು ಬಳುಕಿನ ರೂಪ ಲಾವಣ್ಯ ಎಂತ ಚೆಲುವು, ಹಾಗೂ ಹೀಗೂ ಏನೋ ಪ್ರಥಮದಿ ಒಂದಾದೆವು. ತೂಗು ಮಂಚದಿ ತೂಗಿ ಬಳ್ಳಿಯೊಡಲಲ್ಲಿ ನಗುವು, ಬಾಗು ಬಳಕಿನ ರೂಪು ಲಾವಣ್ಯ ಎಂತ ಚೆಲುವು, ಹಾಗೂ ಹೀಗೂ ಏನೋ ಪ್ರಥಮದಿ ಒಂದಾದೆವು, ಪ್ರಥಮದಿ ಒಂದಾದೆವು. ಬೆಳಕಿನಕ್ಕರೆ ಬದುಕ ಹುಡುಕಿ ಹೊರಟಿರೆ ಮನವು, ನಳನಳಿಸುವ ಭ್ರಮೆಯ ಸೂತ್ರವೊಂದರ ಸೆಳೆವು, ಒಳ ಹೊರಗೆ ಸಂವಹನದಲ್ಲಿ ಸೂಜಿಗಲ್ಲ ಸೆಳೆತವು. ಮಾಸದಿರಲಿ ಭಾವಲೋಕ ಕನಸು ಅನುಗಾಲವು, ಹೊಸ ನಲವ ನೂಲ ಏಣಿಯ ನೇರಿಸಿ ಸಂಭ್ರಮವು, ಆಸೆಗಳರಮನೆಯಲ್ಲಿ ಗಂಧರ್ವರೇ ಮರೆ ನೋವು. ಮಾಸದಿರಲಿ ಭಾವಲೋಕ ಕನಸು ಅನುಗಾಲವು, ಹೊಸ ನಲವ ನೂಲ ಏಣಿಯ ನೇರಿಸಿ ಸಂಭ್ರಮವು, ಆಸೆಗಳ ಅರಮನೆಯಲ್ಲಿ ಗಂಧರ್ವರೇ ಮರೆ ನೋವು, ಆಸೆಗಳ ಅರಮನೆಯಲ್ಲಿ ಗಂಧರ್ವರೇ ಮರೆ ನೋವು, ಬೆಳಕಿನಕ್ಕರೆ ಬದುಕ ಹುಡುಕಿ ಹೊರಟಿದೆ ಮನವು, ನಳನಳಿಸುವ ಭ್ರಮೆಯ ಸೂತ್ರವೊಂದರ ಸೆಳೆವು, ಒಳ ಹೊರಗೆ ಸಂವಹನದಲ್ಲಿ ಸೂಜಿಗಲ್ಲ ಸೆಳೆತವು, ಬಂಧಿಸೇ ಭ್ರಮೆ ನೂರು ಸಡಲಿ ಸಡಲಿಸೆ ಹುಡು ಹಿಡಿತವು, ಬಂದ ಭಾಗ್ಯವ ತಿಳಿಯ ಬಳಲಿಯೂ ಸಣ್ಣ ನಗುವು, ಗಂಧಗಮ ವೇಳಿಸಿ ನೋವ ಮರೆಸಿ ಅನುರಾಗವು. ನಮಸ್ಕಾರ.